Hi friends, welcome to Nidhi Photography YouTube channel.
ಕೆಲಸ ಇಷ್ಟು ಸ್ವಲ್ಪ ಮುಗ್ದಿದೆ, ಇನ್ನು ಮುಂದೆ ನಾಳೆ ಮಾಡಬೇಕಲ್ಲ ಇದೇ ವರ್ಕ್ ಅದು.
ಅದಕ್ಕೆ ನಾನಂತ.
ಟ್ರಿಪಲ್ ಪಿಲ್ಲರ್ ಇರೋದು ನಾನು ಅಬ್ಸರ್ವ್ ಮಾಡಲಿಲ್ಲ ಸರ್. ನಾಳೆ ಅದು ಎಷ್ಟೊತ್ತು ಮುಗಿಸೋದು.
ಸರಿ ತಗದ ಟೈಮ.
ಇಲ್ಲ, ಟೈಮ್ ಅಂದ್ರೆ ಇವತ್ತು ಅರ್ಧ ಕೆಲಸ ಮುಗಿಸಿದೀವಲ್ಲ.
ಹಾ, ಇವಾಗ ಮುಗಿಸಿದ್ರೆ ಅದಕ್ಕೆ ಬಚಾವ್.
ಇವತ್ತು ಅರ್ಧ ಕೆಲಸ ಮುಗ್ದಿರೋದಕ್ಕೆ ಏನ್ ಟೆನ್ಷನ್ ಆಗಲ್ಲ.
ಎಲ್ಲ ಕಟ್ಬಿಟ್ಟು ಬಂದ್ಬಿಟ್ಟಿದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ Nidhi. Welcome to Nidhi photography YouTube channel. ಇವಾಗ ಟೈಮು 6:30. ಸೊ ಬೆಳಗ್ಗೆನೆ ಕೈ ಏಟಾಯಿತು. ಯಾಕೆ ಅಂದರೆ ಇವಾಗ ನಿನ್ನೆ ಪೆಂಡಿಂಗ್ ಇದ್ದಿದ್ದು ವರ್ಕು ಮಾಡೋಕೆ ಹೋಗ್ಬೇಕಿತ್ತು, ಗಾಡಿ ಲೋಡ್ ಮಾಡ್ತಾಯಿದ್ವಿ. ಸೊ ಲೈಟಾಗಿ ಏಟಾಗಿದೆ. ನಮ್ಮ ಕೆಲಸದಲ್ಲಿ ಇವೆಲ್ಲ ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ನಮ್ಮ ರಾಜು ಬಾಯ್ 6 ಗಂಟೆಗೆ ಬನ್ನಿ ಅಂದರೆ 5 ಗಂಟೆಗೆ ಬಂದು ಕುತ್ಕೋತಾರೆ.
ಹಂಸು ಅದು ಇದು. ಅವನು ಹೇಳಿದಂಗೆ.
ಸೈಡ್ ಬನ್ರಿ, ಗಾಡಿ ರೆಡಿ, ನಾವು ರೆಡಿ, ನಡ್ರಿ ಹೊರಡೋಣ. ತಿರಿಕ ನೋಡ್ದಂಗೆ. ಹತ್ರ ರೀ, ಟೈಮ್ ಆಯ್ತು. ಅಯ್ಯೋ ಅಯ್ಯೋ, ಏನ್ ಬೆಟ್ಟಕ್ ಹೋಗಾರ ನಮಸ್ಕಾರ ಬೇರೆ ಹೊಡಿತಾರೆ. ರಿವರ್ಸ್ ಹೊಡಿತೀನಿ ಬನ್ನಿ. ಸೊ ಮನೆಯಿಂದ ಹೊರಟಿದ್ದೀವಿ, ಅಪಾರ್ಟ್ಮೆಂಟಲ್ಲಿ ಕೆಲಸ. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಲೊಕೇಶನ್ಗೆ ಹೋಗೋದು. ಕಸ್ಟಮರ್ ಫೋನ್ ಮಾಡ್ತಾ ಇದ್ದಾರೆ. ಬೆಳಗ್ಗೆನೆ ಇಷ್ಟೊಂದು ಟ್ರಾಫಿಕ್ ಬೇರೆ, ಈ ಟ್ರಾಫಿಕಲ್ಲಿ ಹೋಗೋದೇ ಇರೋದು ನಾವು ಇವಾಗ. ಸೊ ಫೈನಲಿ ಬಿಲ್ಡಿಂಗ್ ಹತ್ರ ಬಂದ್ವಿ. ಅಯ್ಯಪ್ಪ, ಇದು ನೋಡಿದ್ರೆ ಆಕಾಶದ ಹತ್ರ ಪ್ರೆಸ್ಟೀಜ್. ಮಗ ಎಷ್ಟನೇ ಫ್ಲೋರ? ಎಷ್ಟು? ಫಸ್ಟ್ ಫ್ಲೋರೇನಾ? ಇರ್ರಿ ರಾಜುಬಾಯಿ, ನಿಧಾನ ಕೊಡ್ರಿ. 24103ಗೆ ಹೋಗ್ಬೇಕಿತ್ತು, 24013ಗೆ ಬಂದಿದ್ದೀವಿ. ಕನ್ಫ್ಯೂಸ್ ಮಾಡಿಕೊಂಡು ಇಲ್ಲಿಗೆ ಬಂದು ಇಳಿಸೋರು ಐಟಮು. ನಾನು ಇವಾಗ ಬಂದು ನೋಡಿದ್ದಕ್ಕೆ ಗೊತ್ತಾಯಿತು. ಮಿಸ್ಟರ್ ಮಧು ಅವ್ರದ್ದೇ ಮಿಸ್ಟೇಕು, ನಮ್ಮದಲ್ಲ. ಸೊ ಇವಾಗ ಐಟಮ್ ಎಲ್ಲ ಶಿಫ್ಟ್ ಮಾಡ್ಬೇಕು ಇವಾಗ.
ಸೊ ಫೈನಲಿ ಫಸ್ಟು ವರ್ಕು ಮುಗೀತು. ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಸೊ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಈಗ ನೆಕ್ಸ್ಟ್ ಇನ್ನೊಂದು ಕೆಲಸ ಇದೆ. ನಿನ್ನೆ ಪೆಂಡಿಂಗ್ ವರ್ಕ್ ಇತ್ತಲ್ಲ, ಅದನ್ನು ಇವಾಗ ಕೆಲಸ ಶುರು ಮಾಡಬೇಕು. ಸೊ ಈಗ ಬನ್ನಿ, ಇವಾಗ ಅಲ್ಲಿ ಹೋಗೋಣ. ಅಂತೂ ಇಂತೂ ಗಾಡೀಲಿ ಲೋಡ್ ಆಯಿತು, ಇವಾಗ ಹೊರಡಬೇಕು. ಸೊ ನಿನ್ನೆ ನಿಮಗೆ ತೋರಿಸಿದ್ನಲ್ಲ ಪೆಂಡಿಂಗ್ ವರ್ಕ್ ಇದೆ ಅಂತ, ಅಲ್ಲಿಗೆ ಬಂದಿದ್ದೀವಿ. ಇವಾಗ ವರ್ಕ್ ಶುರು ಮಾಡಬೇಕು. ಲಗೇಜ್ ಎಲ್ಲ ಅನ್ಲೋಡ್ ಆಗ್ತಾ ಇದೆ. ನಿಧಾನ ರಾಜು ಬಾಯ್. ಇಲ್ಲಿ ನಮ್ಗೆ ಎಲ್ಲ ಎಡ್ಡು ನಮ್ ಹಿರೀಕರು ನಮ್ ರಾಜಣ್ಣ ಇವ್ರೆ, ರಾಜು ಭಾಯ್ ಅಂತ ಇವ್ರ ಹೆಸರು. ವರ್ಕ್ದು ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಗಿದೆ. ಫ್ರಂಟ್ ಫ್ರೇಮ್ ಫ್ರೂಟ್ಸ್ ಎಲ್ಲ ಹಾಕಿದೀವಿ. ಇನ್ನೇನಿದ್ರು ಎತ್ತಿ ಮೇಲ್ಗಡೆ ಕೂರಿಸ್ಬೇಕು. ಇಲ್ಲಿಗೆ ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ. ಸೊ ಇವ್ರು ನಮ್ಮ ರಾಜುಬಾಯಿ. ಈಗ ನಮ್ಮ ಆ್ಯಂಗಲ್ ಎತ್ತಿಕ್ಕವ್ರು ಇವರೇ, ಇವ್ರೊಬ್ಬರೇ ಎತ್ತಿಕ್ತಾರೆ ಇವಾಗ ನಮ್ಮ ರಾಜಣ್ಣ ಇವರು. ಬರೀ ಈಸಿ ಕೆಲಸ ಮಾಡ್ತಾವ್ರೆ, ಕೆಲಸ ಮಾಡ್ರಿ ಅಂದ್ರೆ. ತಿನ್ನಕ್ ಊಟನೇ ಇರಲ್ಲ, ಫ್ರೂಟ್ಸು ಇರಲ್ಲ. ಇಲ್ಲಿ ನೋಡಿದ್ರೆ ನಾವು ಚಪ್ರಕ್ಕೆ ಹಾಕ್ತಾ ಇದೀವಿ. ಎರಡೇ ದಿನ ಒಣಗೋಗುತ್ತೆ, ಬೇಜಾರು. ಎಷ್ಟು ಕೆಜಿ ಆಯ್ತು ಫ್ರೂಟ್ಸು?
ಇದು ಆಪಲ್ 7 ಕೆಜಿ,
ಆಪಲ್ಲು 7 ಕೆಜಿ,
ಇದು ಪೈನಾಪಲ್ 30 ಪೀಸು.
ಪೈನಾಪಲ್ 30 piece total.
ಸೈಡ್ಗೆಲ್ಲ ಸೇರಿ.
ಮೂಸಂಬಿ?
ಮೂಸಂಬಿ 6 ಕೆಜಿ.
6 ಕೆಜಿ. ಅಪ್ಪ ಅಪ್ಪ ಅಪ್ಪ. 6 5
6 7.
6 7. ಓ, 13 ಕೆಜಿ ಬರೀ ಆಪಲ್ಲು ಮೂಸಂಬಿಗೆ ಹೋಯ್ತು. ಆರೆಂಜ್ ನಮ್ ರಾಜುಬಾಯ್ ಅಲ್ಲೇ ಒಂದೊಂದ್ ಒಂದೊಂದ್ ಸೇಬ್ ತಿನ್ಕೊಂಡು ಕೆಲಸ ಮಾಡೋದು. ಎನರ್ಜಿ ತಗತ್ತವ್ರ ಇವಾಗ. ಆಂಗಲ್ ಎತ್ ಕೂರ್ಸ್ಬೇಕಲ್ಲ, ಶಕ್ತಿ ಬೇಕು ಇವಾಗ ಅವ್ರಿಗೆ. ಒಂದ್ ಲೆವೆಲ್ ಆಗಿ ಬರ್ಲಿ, ಬರ್ಬೇಕೇನಾ ನೋಡ. ಆ ಕಡೆ ಲೆವೆಲ್ ಆಗಿದ್ಯಾ ಮಗ? ಈ ಕಡೆಗೆ ಎತ್ಕ, ಇನ್ನ ಎತ್ಕೋ. ಹಾ, ಈ ಕಡೆಗೆ ಎತ್ಕೊಳ್ಳಿ, ಸಾಕಾ? ಎತ್ಕೊಳ್ಳಿ. ಹಾ, ಸಾಕು.
ಹಂಗೆ ಹಿಡ್ಕೊಳ.
ಆಮೇಲೆ ಮೇಲ್ಗಡೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಸೇರ್ಕೊಂಡು ಅಲ್ಲಿ ಹೋಗಿದ್ದ.
ನಿಂತಿದ್ರಾ ಮಗ? ನೀನ್ ಒಂದ್ ಸೈಡ್ ಎತ್ತಿಕ್ಬಿಡು
ಓ, ಇಲ್ಲಿ ಎತ್ತಲ್ಲ ತೇರು.
ಮಗ, ನೀನೊಂದ್ ಚೇರ್ ಹಾಕೊಳ್ಳೋ ಮಧು. ರಾಜುಬಾಯ್ ನೀವ್ ಹಾಕೊಳ್ರಿ, ಒಂದ್ ನಿಮಿಷ ಬಿಡ್ರಿ ಅದು.
ಹಾ, ಓಕೆ.
ನೀವೊಂದ್ ಚೇರ್ ಹಾಕೊಳ್ರಿ ರಾಜುಬಾಯ್.
ಎತ್ಕೊಡ್ಬೇಕು ಇರಿ ಅಲ್ಗೋ ಯಾರ.
ಆ ಆಂಗಲ್ ಮುಂದೆ ಹಾಕೊಳ್ರಿ, ಇಲ್ಲೇ. ಅಲ್ಲೇ ಹಾಕೊಳ್ರಿ ರಾಜಣ್ಣ, ಅಲ್ಲೇ ಹಾಕೊಳ್ರಿ. ಎಲ್ಲಿ ಹೋಯ್ತೀಯೋ?
ಅಲ್ಲಿ ಮನೋಣಂಗ್ ಎತ್ಕೊಡ್ಬೇಕಲ್ಲ ಅಲ್ಲಿ ಒಂಚೂರು.
ಏ ಅವ್ನು ಒಬ್ನೇ ಎತ್ತಿಕತ್ತನ್ಕಣ, ನಾನು ಒಬ್ಬನಿಗೆ ಎತ್ತಿ ಕೊಟ್ಬಿಟ್ರೆ.
ಹೋಗೋ ಹೋಗೋ ಹೋಗೋ.
ಏ ಇರೋ ಇರೋ ಇರೋ, ಸ್ಲೋ ಮಗ, ಸ್ಲೋ ಮಗ, ಇನ್ನೊಂಚೂರು. ಹಾ ಓಕೆ, ಆ ಕಡೆ ಕರೆಕ್ಟ್ ಆಗಿದ್ಯಾ ಕಾರ್ನರು? ಆ ರಾಜುಬಾಯ್ ಒಂಚೂರು ಎಳ್ಕೊಳ್ರಿ ಅಣ್ಣ, ಒಂಚೂರು ಸ್ವಲ್ಪ ಎತ್ತಿಕ್ಬೇಕು, ತಳ್ಬೇಡ್ರಿ, ಮಡ ಜಗ್ತವೆ ನೋಡ. ಹಾ ಓಕೆ ಫೈನ್. ಮಧು ಮಧು, ನನ್ಗೊಂದ್ ದಾರ ಕೊಡು ಫಸ್ಟ್, ಒಂದ್ ದಾರ ಕೊಟ್ಬಿಟ್ಟು ಹೋಗ ಆ ಕಡೆ.
ಯಾರ ಕೊಡು.
ಇವಾಗ ಒಂದು ಫ್ರೇಮ್ ಕ್ಲಿಯರ್ ಆಯ್ತು, ಸಿಕ್ಕಾಪಟ್ಟೆ ವೆಯ್ಟ್ ಇತ್ತಿದು. ಸೊ ಈ ಸೈಡ್ದು ಸಿಂಗಲ್ ಫ್ರೇಮು, ಇದು ಆರಾಮಾಗಿ ಎತ್ತಿಕ್ಬೋದು, ಆದರೂ ಸಖತ್ತಾಗಿ ವೆಯ್ಟ್ ಇದೆ. ಇದಿಷ್ಟೇ ಅಲ್ಲ, ಇದು ಇವಾಗ ಫಸ್ಟ್ ಸ್ಟೆಪ್ ಮುಗ್ದಿದೆ ಅಷ್ಟೇ, ಇನ್ನೂ ತುಂಬ ಇದೆ. ಕೊನೆವರೆಗೂ ನೋಡ್ತಾ ಇರಿ ಹೇಗಿದೆ ಅಂತ ತೋರಿಸ್ತೀನಿ. ಆಯ್ತು, ಫ್ರಂಟ್ ಸೈಡ್ ಎಲ್ಲ ಕ್ಲಿಯರ್ ಆಯ್ತು. ಸೊ ಇದಿಷ್ಟೇ ಫ್ರಂಟ್ ಮುಗಿಲಿಲ್ಲ, ಯಾಕಂದ್ರೆ ಇನ್ನೂ ಸೈಡ್ ಇದೆ, ಇಲ್ಲಿದೆ ನೋಡಿ, ಇದ್ರಿಂದ ಸೈಡ್ ಕಟ್ಟಬೇಕು. ಆ ಕಡೆ ರೈಟು ಲೆಫ್ಟ್ ಎರಡು ಸೈಡು ಸೈಡ್ಗಳು ಬರುತ್ತೆ. ಇನ್ನು ಬೇಜಾನ್ ವರ್ಕ್ ಇದೆ, ಮಾಡೋಣ. ಸ್ಟೆಪ್ ಮುಗೀತು. ಸೆಕೆಂಡ್ ಸ್ಟೆಪ್ ಅಂದ್ರೆ ಸೈಡಲ್ಲಿ ಕಟ್ಟಿದ್ದು, ಆ ಕಡೆ ಈ ಕಡೆ ಎಲ್ಲ ಸೈಡಲ್ಲಿ ಕಟ್ಟಿದೆ. ನಕ್ಷತ್ರಗಳ ತರ ಹೊಳಿತಾ ಇದೆ ನೋಡಿ ಬಿಲ್ಡಿಂಗು ಲೈಟಿಂಗ್ಸ್ಗೆ. ನೋಡ್ತಾ ನೋಡ್ತಾ ಕತ್ಲೆನೇ ಆಗೋಯ್ತು. ಇನ್ನ ಕೆಲಸ ಮುಗಿಲಿಲ್ಲ, ಇನ್ನ 80% ಕೆಲಸ ಬ್ಯಾಲೆನ್ಸ್ ಇದೆ. ಫೈನಲ್ ಆಗಿ ಕಳಿಸ್ತೀನಿ, ನೋಡ್ರಿ ಹೆಂಗೆ ವಿಡಿಯೋ ಲಾಸ್ಟ್ವರೆಗೂ, ಮುಂದೆ ಏನಿದೆ ಕೆಲಸ ಅಂತ ಗೊತ್ತಾಗುತ್ತೆ. ತೋಮಾಲ ಶಿವಣ್ಣ 6 ಗಂಟೆಗೆ ಬನ್ನಿ ಅಂದ್ರೆ ಇವಾಗ ಬಂದವ್ರು ಹೂವ ತಕೊಂಡು. ಸೊ ವರ್ಕು ಇಲ್ಲಿವರೆಗೂ ಬಂದಿದೆ. ಸೊ ಫ್ಲವರ್ ಬಂತು, ಈಗ 80% ಕ್ಲಿಯರ್ ಮಾಡಬೇಕು. ಇವಾಗ 50% ಆಗಿದೆ. ಈ ತರ ಬರುತ್ತೆ ವರ್ಕು. ಸೊ ಇದಿನ್ನು ನೆಕ್ಸ್ಟು ಇದು ಮನೆಗೆ ಬಾಲ್ಕನಿಗೆ ರೈಲಿಂಗ್ಸ್ಗೆ ಬೊಕ್ಕೆಗಳು ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಸಿಕ್ಕಾಪಟ್ಟೆ ಕೆಲಸ ಇದೆ.
ಕಂಟಿನ್ಯೂಟಿ ಕೊಡ್ತೀನಿ ನೋಡಿ, ಫೈನಲ್ ರಿಸಲ್ಟ್ ಹೆಂಗಿರುತ್ತೆ ಅಂತ. ಹೂವ ಕಟ್ತೀವಿ ಈಗ. 70% ಕೆಲಸ ಮುಗೀತು, ಫ್ಲವರ್ ಕಟ್ಟಿದೀವಿ.
ಅವ್ನು ಆಗಲ್ಲ ಬಂದೆ
ಇವಾಗ ಬೊಕ್ಕೆ ಕಟ್ಕೊಂಡ್ ಬರ್ತಾ ಇದಾರೆ ಆ ಕಡೆಯಿಂದ. ಸೊ ಇನ್ನ ಕೆಲಸ ಇದೆ.
ನಂಬರ್
ಹಾ, ಕಟ್ಟಿ ಕರೆಕ್ಟ್ ಆಗಿದೆ.
ಡಿಜಿಗೆ ಹತ್ರ ಬರ್ತಾನೆ ಅಂತಾನ.
ಇಲ್ಲ, ಒಂದ್ ಸೈಡ್ ಇಂದ ಕಟ್. ಶಿವಣ್ಣ ಅಣ್ಣ, ಬೊಕ್ಕೆ ಬೊಕ್ಕೆ ಇಲ್ಲ, ಸಾಕು, ಕರೆಕ್ಟ್ ಆಗಿದೆ ಅಣ್ಣ, ಕರೆಕ್ಟ್ ಆಗಿದೆ. ಹಾ, ಓಕೆ, ಗುಡ್. ಓಕೆ. ರಾಜು ಭಾಯ್, ಯಾಕೆ ಟೈರ್ಡ್ ಆಯ್ತಾ?
ನೋಡೋಣ.
ಪಟಾಪಟ್ ಪಟಾಪಟ್ ಅಂತ.
ಇಲ್ಲ ಅಂದ್ರೆ ನನಗೆ ಬಂದು ಹೇಳ್ತಾನೆ.
ಟೀ ಕುಡಿಯೋಣ, ತಲೆ ನೋಯ್ತಾ ಇದೆ ನನಗಂತೂ, ಟಯರ್ಡ್ ಆಗ್ಬಿಟ್ಟೈತೆ.
ಇದ್ದಿದ್ರೆ ನನ್ ಬಂದು ನನಗೆ ಹೇಳ್ತಾನೆ ಅಂತ ಹೇಳ್ತಾನೆ.
ಸೊ ಇಷ್ಟು ಕೆಲಸ ಮುಗ್ದಿದೆ,
ಒಂದಿನ ಮುಂಚೆ ಹಾಕೊಂಡ್ಬಿಡು.
continue ಇದೆ ಇನ್ನ ವರ್ಕು.
ಕೊಟ್ಟನ್ ಬಿಡು, ಒಂದ್ಸತಿ ಅಮೌಂಟ್ ಮಾಡಲ್ಲ.
ಇನ್ನ ಮನೆಗೆ ಅಲ್ಲೆಲ್ಲ ಬಾಲ್ಕನಿಗೆಲ್ಲ ಫ್ಲವರ್ಸ್ ಹಾಕ್ಬೇಕು, ಬೊಕ್ಕೆಗಳು ಹಾಕ್ಬೇಕು.
ಇವಾಗ ಬೇರೆ ಕಡೆ ಆಗತ್ತ ಅಂತ.
ಮನೆ ಒಳಗಡೆ ಇನ್ನ ಡೆಕೋರೇಷನ್ ಇದೆ.
ಕಷ್ಟ ಇರ್ತದೆ.
ಅದು ಹತ್ರ ಸಿಕ್ಬಿಡುತ್ತೆ.
ಟೈಮ್ ಎಷ್ಟಾಯ್ತಪ್ಪ?
ಆತರ ಒಂದ್ ಅಮೌಂಟ್ ಸಿಕ್ತಲ್ಲ.
ಈಗ ಮನೆ ಡೋರ್ಗಳಿಗೆ ಹೂವು ಹಾಕ್ಬೇಕಿತ್ತು. ಸೊ ಅಲ್ಲಿಗೆ ಹಾಕಕ್ ಹೋಗ್ತಾ ಇದೀವಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ಅದು ಡಿಫ್ರೆಂಟ್ ಆಗಿದೆ, ಅದು ಬೇರೆ ಡಿಸೈನ್, ಬೇರೆ ಕಲರು. ನಮ್ ರಾಜಭಾಯಿ ಫುಲ್ ಸುಸ್ತಾಗವ್ರೆ, ನೀರ್ ಕುಡಿತಾವ್ರೆ ಇವಾಗ.
ರೆಡ್ ವೈಟ್ ನೋಡ್, ರೆಡ್ ರೆಡ್ ಒಳಗಡೆ ಕಾಣೋದು ಅದು ಎಲ್ಲ.
ಹಾ, ಹೊಡಿತಾವ್ರೆ ಇವಾಗ, ನೀರ್ ಹೊಡಿತಾವ್ರೆ. ಬಂದಾಗಿಂದ ನೀರ್ ಕುಡ್ದಿಲ್ಲ ಅವ್ರುನು, ಕೆಲ್ಸ ಜಾಸ್ತಿ ಆಯ್ತಲ್ಲ.
ಹಾ, ಇದೆ ಇದೆ ಇದೆ, ಒಳಗಡೆ ಒಂದು, ಇದು ಒಂದು, ಆಮೇಲೆ ಇದು ಒಂದು.
ಶಿವಣ್ಣ, ಎಲ್ಲ ಸೇಮ್ ಡೋರ್ಗಳಿಗೂ ಸೇಮ್ ಡಿಸೈನಾ?
ಇದು ಒಳಗೆ change red.
Red white
connect.
Connect.
ದಪ್ಪ.
ಹೌದಾ?
ಹಾ, ಇದು Lottery, lucky lottery.
ಲಾಟ್ರಿನಾ? Lucky lottery
Lucky draw.
Dhamaka.
White border.
ಎಲ್ಲ ಒಂದೇ ಸರಿ ಎತ್ಕೊಂಡು ಹೋಗೋಣ.
ಅದೇ ರೆಡ್ ರೆಡ್ ವೈಟ್ ವೈಟ್ ಅದೊಂದು, ಇದೊಂದು.
ಶಿವಣ್ಣ ತೋಮಲೆ, ಶಿವಣ್ಣ ನಿಧಾನ ಬಿಡಿ.
ಹಾ.
ಸೂಪರ್. ಕಟ್ ಮಾಡ್ರಿ ಸಾಕು, ಎಷ್ಟ್ ತೆಗಿತೀರಾ? Cut cut ಕಟ್.
ಹೌದಾ?
ಕೊಡಿ ಶಿವಣ್ಣ. ಹಂಗೆ ತೋಮಲೆ ಡೆಕೋರೇಷನ್ ಸೂಪರ್ ಆಗಿ ಬಂತು, ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಗಣೇಶ. ಅದೇ ನಮ್ ರಾಕಿ ಮನೆಗೈತೆ. ಇವರು ಸೈಲೆಂಟ್ ರಾಕಿ ಅಂತ, ಇವರು ಸೈಲೆಂಟ್ ಆಗಿ ಮಲಗವ್ರೆ, ಏನ್ ಡಿಸ್ಟರ್ಬೆನ್ಸ್ ಇಲ್ಲ. ಸೊ ಇದು ದೇವ್ರ ಮನೆ.
ತುಂಬಾ ಚೆನ್ನಾಗಿ ಬಂತು.
ಫೋಟೋಕ್ಕೆ ಚೆನ್ನಾಗಿ ಬಂತು.
ಫೋಟೋ ಸಖತ್ತಾಗಿ ಕಾಣಿಸ್ತಾ ಇದೆ. ಏನ್ ಶಿವಣ್ಣ?
ಅಲ್ಲ, ಇವರು
ರಾಜುಭಾಯಿ, ನಿಮ್ದು ಹೊಸ ಫೋನಲ್ಲಿ ಫೋಟೋ ತೆಗೀರಿ.
ಸರ್.
ಇವರು ನಮ್ಮ ಶಿವಣ್ಣಜಿ, ಇದಕ್ಕೆಲ್ಲ ಮೇಸ್ತ್ರಿ ಇವರೇ.
ನಾನು.
ಇದಕ್ಕೆಲ್ಲ ಮೇಸ್ತ್ರಿ ಇವರೇ ಶಿವಣ್ಣ. ಸೆಲ್ಫಿ ಸೆಲ್ಫಿ ಹಿಡಿತಾವ್ರೆ.
ನಮಸ್ತೆ, ನಾನೇ ಇದಕ್ಕೆಲ್ಲ ಮೇಸ್ತ್ರಿ. ವಂದನೆಗಳು.
ಹಾ, ಇವರು ನಮ್ ರಾಜುಭಾಯಿ, ಇದೆಲ್ಲ ಕಟ್ಟಿದ್ ಇವ್ರೇ. ಇವಾಗ ನಮ್ದೇನಿಲ್ಲ, ರಾಜುಭಾಯ್ದೇ ಎಲ್ಲ. ಬನ್ರಿ ರಾಜುಭಾಯ್, ಲಗೇಜ್ ಎತ್ಕೊಂಡು ಓಡೋಣ, ಟೈಮ್ ಆಯ್ತು. ಸೊ ಇದು ಮೈನ್ ಡೋರು. ತುಂಬಾ ಚೆನ್ನಾಗಿ ಬಂದಿದೆ ವರ್ಕ್, ಕಸ್ಟಮರ್ ಖುಷಿ. ರಾಜಣ್ಣ, ಬ್ಯಾಗ್ ಎತ್ಕೊಳ್ಳಿ. ಸೊ ವರ್ಕ್ ಇನ್ನ ಇದೆ, ಮನೆ ಒಳಗಡೆ ಮಾಡ್ತಾ ಇದಾರೆ. ಸೊ ಇಲ್ಲ ಇದೆ continue ವರ್ಕು. ರೈಲಿಂಗ್ಸ್ಗೆ ಬೊಕ್ಕೆ. ಕಲರ್ ಕಲರ್ ಲೈಟ್ ಜೊತೆ. ಮನೆ ಚಪ್ರ ಎಷ್ಟಾಗಿದೆ ನೋಡೋಣ. ಬೊಕ್ಕೆ ಹೊಡೆಯೋದು ಈಗ ಏನೋ ಹೊಡಿತಾನೆ ಅವನೇ ಫ್ಲವರ್. ನಮ್ ರಾಜಭಾಯ್ ಗಿಲಾಕೋ ಗಿಲಾಕೋ ಅಂತ ನಗ್ತಾವ್ರೆ, ಕೆಲ್ಸ ಮುಗೀತು ಅಂತ. ಅಣ್ಣ ಇನ್ನೂ ಸ್ಟ್ಯಾಪ್ಲರ್ ಹೊಡಿತಾನೆ ಅವ್ರೆ.
ನೋಡಿ ಶಾಪಲ್ ಕತೆ.
ಎಲ್ಲಿ ಗಂಟೆ ಬರ್ತಾನೆ ವರ್ಕು? ಹಾ, ಬೊಕ್ಕೆ ಇಲ್ಲಿವರೆಗೂ ಆಗಿದೆ. ಸೂಪರಾ? ಅಲ್ಲ, ಗಟ್ಟಿ ಎಲ್ಲ ಟೇಸ್ಟ್ ಹೆಂಗಿದೆ ಟೀ?
ಟೇಸ್ಟ್ ಇದೆ.
ಅಲ್ಲ, ಟೀ ತಗೊಬನ್ನಿ, ಟೀ ತಗೊಬನ್ನಿ, ಬಿಸಿನೀರ್ ತಗೊಬನ್ನಿ ಅಂದ್ರೆ ಹೋಗಿ ನೀವು ಬನ್ನಿ ಅಂದ್ರೆ 1 ಅವರ್ ಆದ್ಮೇಲೆ ಬಂದವ್ರೆ.
ಟೇಸ್ಟ್ ಇದೆ, ಟೇಸ್ಟ್ ಇದೆ. ಲೇಡೀಸ್ ಕವರ್.
ತಂದ್ರು, ಚೆಲ್ಲಿದ್ರು. ಯಾಕೆ ಚೆಲ್ತು ಶಿವಣ್ಣ?
ಇದು ಬಿಸಿ.
ಬಿಸಿ ಹೊಡೆದಾಯ್ತಾ ಕವರು? ಯಾರು ಕುಡ್ದಂಗಲ್ವಲ್ಲ ಶಿವಣ್ಣ, ಎಲ್ರಿಗೂ ಅರ್ಧ ಅರ್ಧ ಕಪ್ ಬಂದೈತೆ. ಎಷ್ಟ ಐದವ ತಗ ಕುಡೀರಿ, ಇನ್ನೇನ್ ಮಾಡಕ್ಕಲ್ಲ. ಹೊಟ್ಟೆ ಬೇರೆ ಹಸಿತೈತೆ. ಬಿಡ್ರಿ ಹೋಗ್ಲಿ, ಅಲ್ಲೊಂದು ಬಕೆಟ್ ಅಲ್ಲಿ ನೀರಿದ್ರೆ ಸ್ವಲ್ಪ ಹಾಕ್ಬೋಣ. ರಾಜುಬಾಯಿ, ಬಿಸ್ಕೆಟ್ ತಗೊಳ್ರಿ.
ಎಲ್ಲ ಜಾಸ್ತಿ
ಅಲ್ಲಿರುವೆ ಬಂದ್ರೆ ಟೀ ಕುಡೀರಿ ಸ್ವಲ್ಪ ಎಲ್ಲ, ಇನ್ನು ಬೇಜಾನ್ ಕೆಲ್ಸ ಐತೆ. ಬಟ್ಟೆ ಬೇರೆ ಹೊಡಿಬೇಕು. ಶಿವಣ್ಣ, ಎಲ್ಲ ಟಾಕ್ ಹಾಕುದ್ರಾ ರಾಜುಬಾಯಿ?
ಸೊ ಇನ್ನಿಷ್ಟಾಗಿದೆ. ಒಳಗಡೆ ಗರಿ ಹಾಕಿದೀವಿ, ಅಲ್ಲಿಗೆ ಕ್ಲಾತ್ ಬರುತ್ತೆ, ಕ್ಲಾತ್ ಹಾಕ್ಬೇಕು. ಇನ್ನ ಬೇಜಾನ್ ಕೆಲಸ ಇದೆ. ನಮ್ ಶಿವಣ್ಣ ಮಾಡೋದೆಲ್ಲ ಬರೀ ಇಂಥ ಕೆಲಸಗಳೇ. ತಂದ್ರು ಯಾರು ಕುಡಿಲಿಲ್ಲ, ತಿನ್ಲಿಲ್ಲ, ಚೆಲ್ಲಿದ್ರು. ಏನ್ ಕಾರ ದಾರೆ ಆದ್ರೆ ಅವ್ರು ಕುಡಿಯಲ್ಲ. ಬೈ ಟೀದಲೋ ನಯ್ಯ. ಶಿವಣ್ಣ ನೀವೇ ಒಂದ್ ಹೊಡೀರಿ, ನಾನೊಂದ್ ಹೊಡಿತೀನಿ. ಹೇಳಿ ಇವಾಗ.
ಏನು
ಅಲ್ಲೇ ಟೀ ತಗೊಬನ್ನಿ ಅಂತ ಕಳ್ಸಿದ್ರೆ ಬಿಸಿನೀರ್ ತಂದಿದಿರಲ್ಲ ನೀವು.
ಮಂದವಾಗಿದೆ, ಗಟ್ಟಿಗಿದೆ.
ಮಂದ ಇದು ಅರ್ಧ ಕಾಫಿ ಚೆಲ್ಲಿದ್ದೀರಾ ನೀವು. ರಾಜು ಬೈ ಹೂವ ತಗೊಬನ್ನಿ, ಅದು ಹೂವ, ಅದು ಹೂವ ತಗೊಬನ್ರಿ. ಅದ್ ಬೊಕ್ಕೆ ಬೊಕ್ಕೆ ಹೂವ ತಗೊಬನ್ರಿ ರೀ. ಅದು ಬೊಕ್ಕೆ ಹೂವ ತಗೊಬನ್ರಿ, ನಿಮ್ಗೆ ಜೋರಾಗಿ ಕಿರ್ಚೆ ಸಾಕಾಯ್ತದ ನಾವು ರೀ. ಕಟ್ಟಣ ಕಟ್ಟಣ ರನ್ನಿಂಗ್ ಬೊಕ್ಕೆ ಅಲ್ಲಿ ಇಟ್ಬಿಡಿ, ಅಲ್ಲಿ ಇಟ್ಬಿಡಿ, ಅಲ್ಲೇ ಇಡಿ, ಪರವಾಗಿಲ್ಲ. ಹಾ ಅಲ್ಲಿ ಇಡಿ, ಅಲ್ಲಿ. ಶಿವಣ್ಣ ಒಂದ್ ಎತ್ಕೊಳ್ಳಿ ಅದು, ರಾಜು ಭಾಯ್ ಅದು ಹಂಗ ಎತ್ಕೊಳ್ಳಿ. ಏನ್ ಮಗು ಎತ್ಕೊಂಡಂಗೆ ಎತ್ಕತಿರಲ್ಲ, ಹಿಂದೆ ಇಟ್ಕೋಬೇಕು, ಮುಂದೆ ಇಟ್ಕೊಂಡ್ರೆ ಫ್ಲವರ್ ಎಲ್ಲ ಡ್ಯಾಮೇಜ್ ಆಗಲ್ವಾ? ಅಲ್ಲಿ ವರ್ಕು ಮುಗೀತು. ಬಟ್ ಏನ್ ಗೊತ್ತಾ, ಈ ಸಣ್ಣ ಪುಟ್ಟ ಕೆಲಸಗಳೇ ಜಾಸ್ತಿ ಟೈಮ್ ಹಿಡಿತವೆ. ದೊಡ್ಡ ದೊಡ್ಡ ಕೆಲಸ ಎಷ್ಟು ಬೇಕಾದ್ರೂ ಮಾಡ್ಬೋದು, ಈ ಸಣ್ಣ ಪುಟ್ಟ ಕೆಲಸಗಳೇ ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ನಮ್ಗೆ ಸಂಜೆ ಆದಂಗೆ ಕೆಲಸ ಇವಾಗ ಆಗ್ಲಿಲ್ಲ, ಜಾಸ್ತಿ ಟೈಮ್ ತಗೊಂತ ಹೊಟ್ಟೆ ಬೇರೆ ಹಸಿತಾ ಇದೆ, ಲೇಟ್ ಆಯ್ತು. ಟೈಮ್ ಎಷ್ಟು, 11 ಆಗಿರ್ಬೇಕು. ಸೊ ವರ್ಕ್ ಇಲ್ಲೇ ಮುಗ್ದಿದೆ, ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಇದು ಲೆಫ್ಟು. ಏಯ್ ಸದ್ದು, ಓಹೋ ತಿನ್ ಮನಿ ಕಳದ್ಬಿಟ್ಟು ಬೊಗಳ್ತೈತಿ. ನಮ್ಮ ರಾಜಬಾಯಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟವ್ರೆ. ಆಲೆ ಚಳಿಗೆ ಟೋಪಿ ಹಾಕೊಂಡ್ ರೆಡಿ ಆಗೋರ್ ನಮ್ಮ ರಾಜಣ್ಣ. ಯಾಕ್ರಿ ರಾಜಣ್ಣ ಚಳಿ ಹಿಡಿಸ್ತೈತಾ? ಆ ಹಿಡ್ಕ. ಸೊ ವರ್ಕು ಸೂಪರ್ ಆಗಿ ಬಂತು. ಹೇಗಿದೆ ಕಮೆಂಟ್ ಮಾಡ್ರಿ. ಇದು ಬಿಲ್ಡಿಂಗ್ ಲೈಟಿಂಗ್ಸ್ ಒಳಗಡೆ ಎಲ್ಲ ಡೆಕೋರೇಷನ್ ಆಗಿದೆ. ಬಟ್ ಇವಾಗ ಒಳಗಡೆ ಹೋಗಿ ತೋರ್ಸಕ್ ಆಗಲ್ಲ ವರ್ಕ್ ಎಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲ ಕ್ಲೋಸ್ ಮಾಡ್ಕೊಂಡ್ ಮಲಗ್ಬಿಟ್ಟಿದ್ದಾರೆ. ನಮ್ದೇ ಲೇಟು.
ಇಲ್ಲ, ಇದೊಂದು ದಾರ ಕಟ್ ಮಾಡೋ ಹಂಗೆ.
Events.
Raju events ನಮ್ದಲ್ಲ ಇದು, ರಾಜು ಬಾಯ್ದು.
ಎಲ್ಲ ಸೇರ್ಕೊಂಡು ಚುಚ್ಚರಿ ಏನಾದ್ರು ನಿಮ್ಗೆ ಹೆಂಗ್ ಚುಚ್ಚರಿ.